ಸ್ನೇಹಿತರೆ, ನಾವು ಈ ದಿನ ಭೇಟಿ ನೀಡಲಿರುವ ಪ್ರದೇಶ Mahabalipuram, Mamallapuram ಅಂತ ಕೂಡ ಇದನ್ನು ಕರೀತಾರೆ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ. ಇದು ಸುಮಾರು 7 ಅಥವಾ 8ನೇ ಶತಮಾನಗಳಲ್ಲಿ ನಿರ್ಮಿಸಲಾದ ಏಕಶಿಲೆಯ ದೇವಸ್ಥಾನಗಳಿಗೆ ಪ್ರಸಿದ್ಧವಾದ ಸ್ಥಳ. Mahabalipuram ಇತ್ತೀಚೆಗೆ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳು ಅಂದರೆ ವರ್ಲ್ಡ್ ಹೆರಿಟೇಜ್ ಸೆಂಟರ್ಸ್ ಅದರಲ್ಲಿ ಸೇರಿದೆ. ಹಾಗಾಗಿ ನಾವು ಇವತ್ತು ಇಲ್ಲಿಗೆ ಭೇಟಿ ನೀಡಿದ್ದೇವೆ. ಈಗ ನೀವು ನೋಡ್ತಾ ಇರೋದು ಗಣಪತಿಯ ಗುಡಿ. ಮೇಲಿನಿಂದ ಕೆಳಗಿನವರೆಗೆ ಒಂದೇ ಬಂಡೆಯನ್ನು ಕಡೆದು ಮಾಡಿರ್ತಕ್ಕಂತಹ ಆಕೃತಿ. ಪಲ್ಲವ ಸಾಮ್ರಾಜ್ಯದ ಪ್ರಮುಖ ಬಂದರಾಗಿದ್ದ ಈ ಪ್ರದೇಶಕ್ಕೆ ಆ ರಾಜ ನರಸಿಂಹವರ್ಮನ್ ಅವನ ಹೆಸರನ್ನು ಇಡಲಾಯಿತು. ಅವನಿಗೆ ಮಾಮಲ್ಲ ಅಂತ ಕೂಡ ಕರೀತಾಯಿದ್ರು. ಈಗ ನಾವು ನೋಡ್ತಾ ಇರೋದು ಒಂದು ಗುಹೆಯ ರೀತಿಯಲ್ಲಿ ಇರ್ತಕ್ಕಂತಹ ರಚನೆ. ಇದರೊಳಗೆ ವರಾಹಾವತಾರ, ವಿಷ್ಣುವಿನ ವರಾಹಾವತಾರವನ್ನು ಚಿತ್ರಿಸಲಾಗಿದೆ. ಈ ಕಲ್ಲನ್ನು ಒಂದು ಏಕಶಿಲೆಯನ್ನು ಅಂದರೆ ಮೊನೊಲಿಥಿಕ್ ಏನು ಸ್ಟೋನ್ ಇದೆ ಅದನ್ನು ಕೆತ್ತಿ ಮಾಡಲಾಗಿದೆ. ಇದು ಜೋಡಿಸಿದ ರಚನೆ ಅಲ್ಲ, ಒಂದೇ ಕಲ್ಲನ್ನು ಕೆತ್ತಿ ಉಳಿದ ಕಲ್ಲನ್ನು ತೆಗೆದುಹಾಕಲಾಗಿದೆ. ಹಾಗೆ ಗೋಡೆಗಳ ಮೇಲೆ ಈ ರೀತಿ ರಚನೆಗಳನ್ನು ಮೂಡಿಸಲಾಗಿದೆ. ಇಲ್ಲಿ ದಶಾವತಾರ ಅದನ್ನು ನಾವು ನೋಡ್ಬೋದು. ಈ ತರಹದ ರಚನೆಗಳಿಗೆ ಏನು ಇತಿಹಾಸ ಇದೆ ಎಂಬುದನ್ನು QR code ಬಳಸಿ ಕೂಡ ನಾವು ಸ್ಕ್ಯಾನ್ ಮಾಡಿಕೊಂಡು ತಿಳ್ಕೊಬೋದು. ಸೂಚನಾ ಫಲಕಗಳು ಕೂಡ ಇದೆ. ಈಗ ನಾವು ಬಂದಿರೋದು ರಾಯಗೋಪುರ. ಈ ರಾಯಗೋಪುರ ರಾಜನಿಗಾಗಿ ಸಮರ್ಪಿಸಲಾದ ದೊಡ್ಡ ಗೋಪುರ ಅಂತ ನಾವು ಕರಿತೀವಿ. ಆದರೆ ಇಲ್ಲಿ ಇದು ಅರ್ಧಕ್ಕೆ ನಿಂತು ಹೋದ ಹಾಗೆ ಕಾಣಿಸ್ತದೆ. ಇದೇ ರೀತಿಯ ರಚನೆಯನ್ನು ಕರ್ನಾಟಕದ ಮೇಲುಕೋಟೆಯಲ್ಲಿ ಕೂಡ ನಾವು ನೋಡ್ತೀವಿ. ಹಾಗೆ ಈ ರಾಯಗೋಪುರ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದೊಂದು ದ್ವಾರ ಬಾಗಿಲಿನ ಕಲ್ಪನೆ. ಇದರ ಒಳಗಡೆಯಿಂದ ಪ್ರವೇಶ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಅದನ್ನು ಮಾಡಲಾಗಿದೆ. ಎರಡು ಕಡೆ ಕೆತ್ತನೆಗಳು ಚೆನ್ನಾಗಿದೆ. ಚಿಕ್ಕದಾಗಿದೆ, ಆದರೆ ತುಂಬ ಚೆನ್ನಾಗಿದೆ. ಇದರ ಒಳಗಿನಿಂದ ನಾವು ಆಚೆ ಬಂದರೆ ನಮಗೆ ಕಾಣಿಸ್ತದೆ ಬೆಟ್ಟದ ಮೇಲಿನಿಂದ ಕೆಳಗಿನ ನೋಟ. ಹಾಗೆ ಬಲಭಾಗದಲ್ಲಿ ನಮಗೆ ದೂರದಲ್ಲಿ ಒಂದು ಲೈಟ್ ಹೌಸ್ ಕೂಡ ಕಾಣಿಸ್ತದೆ. ಇದು ಬಂದರಾಗಿದ್ದರಿಂದ ನಮಗೆ ಹಡಗುಗಳಿಗೆ ದಾರಿ ತೋರಿಸಲು ಇದನ್ನು ಮಾಡಿರಬಹುದು ಅನಿಸುತ್ತೆ. ಈಗ ನಾವು ಬಂದಿರೋದು ದ್ರೌಪದಿಯ ಸ್ನಾನದ ಕೊಳ, ಕಲ್ಲನ್ನು ಸ್ನಾನದ ಕೊಳದ ರೀತಿಯಲ್ಲಿ ಕೆತ್ತಿ ಮಾಡಿದ್ದಾರೆ. ನಾವು ಮುಂದೆ ಮುಂದೆ ಬಂದ ಹಾಗೆ ಕಲ್ಲಿನಿಂದ ಮೆಟ್ಟಿಲುಗಳನ್ನು ಬಂಡೆಯ ಮೇಲೆ ಮಾಡಿದ್ದಾರೆ. ಕಡಿದಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಮತ್ತೊಂದು ಗುಹೆಯ ರೀತಿಯಲ್ಲಿ ಇರುವ ರಚನೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ. ನಾವೀಗ ನೋಡ್ತಿರೋದು ರಾಮಾನುಜ ಗುಹೆ ಅಂತೇಳಿ. ಇಲ್ಲಿ ಮುಂದೆ ಕಂಬ ಸಾಲನ್ನು ಮಾಡಲಾಗಿದೆ. ಮೂರು ಗುಹಾ ವಲಯಗಳನ್ನ ಮಾಡಲಾಗಿದೆ. ಬಲಭಾಗ ಮತ್ತು ಎಡಭಾಗದಲ್ಲಿ ಚಿಕ್ಕ ದೇವಾಲಯಗಳ ರೀತಿ ರಚನೆ ಇದೆ. ಇದರಲ್ಲಿ ಯಾವುದೇ ಕೆತ್ತನೆಗಳು ಗೋಡೆಯ ಮೇಲೆ ಇಲ್ಲ. ಆದರೆ ಇದನ್ನು ಕೆಳಗಿನಿಂದ ಸಿಂಹಗಳು ಒತ್ತು ನಿಂತಿರುವಂಥ ಕಂಬಗಳು, ರಥದ ರೀತಿಯ ರಚನೆ, ಇದು ತುಂಬ ಚೆನ್ನಾಗಿದೆ. ಮೇಲಿನಿಂದ ಕೆಳಗಿನವರೆಗೆ ಒಂದೇ ಬಂಡೆಕಲ್ಲನ್ನು ಕೆತ್ತಲಾಗಿದೆ. ಇದು ಬಂಡೆಯನ್ನು ಕೊರೆಯಲಿಕ್ಕೆ ಪ್ರಾರಂಭಿಸಿದ್ದನ್ನು ನೋಡ್ಬೋದು. ಇಲ್ಲಿ ನಾವು ಮುಂದೆ ನೋಡ್ತಕ್ಕಂಥದ್ದು ಒಂದು ಶಿವ ದೇವಾಲಯ ಮತ್ತು ಕೃಷ್ಣ ಗುಹೆ. ಕೃಷ್ಣ ಗುಹೆಯಲ್ಲಿ ಕೃಷ್ಣ ಗೋವರ್ಧನಗಿರಿನ ಎತ್ತಿರ್ತಕ್ಕಂಥದ್ದು, ಕೃಷ್ಣನ ಬಾಲಲೀಲೆಗಳು, ಗೋಪಿಕಾ ಸ್ತ್ರೀಯರ ಕಲ್ಪನೆಗಳ ಚಿತ್ರಗಳು ಗೋಡೆಯ ಮೇಲೆ ತುಂಬ ಚೆನ್ನಾಗಿದೆ. ಇದು ಕೂಡ ಏಕಶಿಲೆಯಲ್ಲಿ ಕೆತ್ತಲಾಗಿರ್ತಕ್ಕಂತಹ ಗುಹೆ ಆಗಿದೆ. ಈಗ ಸದ್ಯದಲ್ಲಿ ಗುಹೆಯ ರೀತಿ ಕಾಣಿಸ್ತಾ ಇದೆ, ಆದರೆ ಅವರ ಯೋಜನೆ ಏನಿತ್ತು ಎಂಬುದು ಅರ್ಥ ಆಗೋದಿಲ್ಲ. ಇದನ್ನು ದೇವಾಲಯವಾಗಿ ಬದಲಾಯಿಸಬಹುದಾಗಿತ್ತೇನೋ ಅಂತ ನಮಗನ್ನಿಸ್ತಾ ಇದೆ. ಇದು ಕೃಷ್ಣ ಗುಹೆಯ ಮೇಲೆ ಇರತಕ್ಕಂಥ ವಿಷ್ಣು ಪವಡಿಸಿರುವ ಚಿತ್ರ, ಅದನ್ನು ಗೋಡೆಯಲ್ಲಿ ಕೆತ್ತಲಾಗಿದೆ. ಗಟ್ಟಿ ಕಲ್ಲಾದರೂ ಕೂಡ ಇದನ್ನು ಅಷ್ಟು ಅಂದವಾಗಿ ಕೆತ್ತಿದ್ದಾರೆ. ಮಹಿಷಮರ್ದಿನಿ ಗುಹೆಯನ್ನು ಕೂಡ ನಾವು ನೋಡ್ಬೋದು. ಅಲ್ಲಿಂದ ನಾವೀಗ ಬಂದಿದ್ದೇವೆ ಕೃಷ್ಣನ ಬೆಣ್ಣೆ ಕಲ್ಲು. ಇದು ತುಂಬ ಭಾರವಾಗಿದ್ದರೂ ಕೂಡ ಗುರುತ್ವಾಕರ್ಷಣೆಯಿಂದ ಜಾರುವ ಹಂತದಲ್ಲಿ ನಿಂತಿದೆ. ಇದನ್ನು ಅಲುಗಾಡಿಸಲಿಕ್ಕೆ ಕೂಡ ಆಗೋದಿಲ್ಲ. ಆದರೆ ಇದು ನಿಂತಿರುವುದು ಅತಿ ಕಡಿಮೆ ಸ್ಥಳದಲ್ಲಿ ನಿಂತಿದೆ. ದೂರದಿಂದಲೇ ಇದು ನಮ್ಮ ಗಮನವನ್ನು ಸೆಳೆಯುತ್ತೆ. Mahabalipuramನ ಸ್ಮಾರಕಗಳನ್ನ ನೋಡಲಿಕ್ಕೆ ಗಂಗಾವತರಣ ಮತ್ತು ಅರ್ಜುನನ ಗುಹೆಗಳಿಗೆ ಹೋಗಲಿಕ್ಕೆ ಇದರ ಪಕ್ಕದಿಂದ ನಾವು ಹೋಗ್ಬೋದು. ಹಾಗೆ ಇಲ್ಲಿ ಸಂಜೆ 6 ಗಂಟೆವರೆಗೆ ಮಾತ್ರ ಪ್ರವೇಶ ಇರುತ್ತೆ. ಮುಂಚೆ ಬಂದರೆ ಮಾತ್ರ ಇವೆಲ್ಲವನ್ನು ನೋಡಲಿಕ್ಕೆ ಅವಕಾಶ ಸಿಗುತ್ತೆ. ಇಲ್ಲ ಅಂದರೆ ನಾವು ನಿರಾಶರಾಗಿ Mahabalipuramಗೆ ಬಂದು ಹೋಗಬೇಕಾಗುತ್ತೆ. ಹಾಗಾಗಿ ಬೆಳಗ್ಗಿನಿಂದಲೇ ಇದೆಲ್ಲ ನೋಡೋದಕ್ಕೆ ಬರಬಹುದು.
ಇದು ಆ ಬಂಡೆಗಳ ಮೇಲೆ ಕೆತ್ತಿರ್ತಕ್ಕಂಥದ್ದು. ಮುಖ್ಯವಾಗಿ ಪಂಚರಥಗಳು ಅಂತೇಳಿ. ಇದು ಮಹಾಭಾರತಕ್ಕೆ ಯಾವುದೇ ಸಂಬಂಧ ಇಲ್ಲದಿದ್ದರೂ ಕೂಡ ಈ ಪಂಚರಥಗಳ ಆಕಾರದಲ್ಲಿರುವ ಗುಹೆಗಳ ದೇವಾಲಯಗಳನ್ನು ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಹಾಗೂ ದ್ರೌಪದಿಯರಿಗೆ ಅರ್ಪಿಸಲಾಗಿದೆ.